ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗ ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ KAS ಮರುಪರೀಕ್ಷೆಯ ಒಂದು ಲೋಪದೋಷಗಳ ಬಗ್ಗೆ, ಪ್ರಶ್ನೆ ಪತ್ರಿಕೆಯಲ್ಲಾಗಿರುವಂಥ ಒಂದಿಷ್ಟು ಲೋಪದೋಷಗಳ ವಿಚಾರದ ಬಗ್ಗೆ ಎಲ್ಲ ಫ್ಯಾಕ್ಟ್ ಚೆಕ್ ಆದ ನಂತರ ವಿಶೇಷವಾಗಿ ಹಲವಾರು ಜನ ಕನ್ನಡದ ಒಂದು ಸಾಹಿತಿಗಳಾಗಿರ್ಬೋದು, ಕನ್ನಡದ ಅಧ್ಯಯನ ಕೇಂದ್ರಗಳು ಆ್ಯಂಡ್ ಅದರ ಜೊತೆ ಇತ್ತೀಚೆಗಷ್ಟೇ ನಡೆದಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಂಥ ಗುರು ಚನ್ನಬಸಪ್ಪ ಅವರು ಕೂಡ ಈ ಬಗ್ಗೆ ಒಂದು ಪತ್ರವನ್ನು ಬರೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಸೊ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಎಕ್ಸ್ಕ್ಲೂಸಿವ್ ಆದಂಥ ಇನ್ಫಾರ್ಮೇಷನ್ ಇದೆ. ಅದೇನು ಅಂತಂದರೆ, ನಿಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ನಾಡಿನ ಒಂದು ನಾಡು ನುಡಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನೋದು ಎಷ್ಟು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ ಅಂತ. ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ಶುರುವಾದಂಥ ಈ ಒಂದು ಪರಿಷತ್ತು ಇಂದಿಗೂ ಕೂಡ ನಮ್ಮ ನಾಡಿನ ಭಾಷೆಯ ಜೀವಂತಿಕೆಯ ವಿಷಯ ಬಂದಾಗ ಸಕ್ರಿಯವಾಗಿ ಕೆಲಸ ಮಾಡಿದೆ. ಸೊ ಈ ಒಂದು ಪರಿಷತ್ತಿಗೆ ನಿಮ್ಗೆ ಗೊತ್ತಿರೋ ಹಾಗೆ ಈಗ ಪ್ರೆಸೆಂಟ್ ಅಧ್ಯಕ್ಷರಾಗಿರುವಂಥವರು ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು. ಸೊ ಮಾನ್ಯ ಅಧ್ಯಕ್ಷರು ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿಂದು. ಸೊ ಇವರ ಗಮನಕ್ಕೂ ಕೂಡ ಈ ಒಂದು ಪರೀಕ್ಷೆಯಲ್ಲಾಗಿರುವಂಥ ಲೋಪದೋಷಗಳ ವಿಚಾರ ಗಮನಕ್ಕೆ ಬಂದಿದೆ. ಸೊ ಇವರು ಕರ್ನಾಟಕ ಸರ್ಕಾರದ ಒಂದು ರಾಜ್ಯ ಸಚಿವರ ದರ್ಜೆಯ ಸ್ಥಾನಮಾನದ ಒಂದು ಹುದ್ದೆಯಲ್ಲಿದ್ದಾರೆ. ತುಂಬ ಪ್ರಮುಖವಾದಂಥ ಗಣ್ಯ ವ್ಯಕ್ತಿ ಕೂಡ ಇವರು. ಸೊ ಇವರು ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಸೊ ಈ ಪತ್ರದಲ್ಲಿ ಏನು ಅಂಶವನ್ನು ಪ್ರಮುಖವಾಗಿ ಅವರು ಉಲ್ಲೇಖ ಮಾಡಿದ್ದಾರೆ ಅಂತ ನೋಡೋದಾದರೆ, KAS ಪರೀಕ್ಷೆಯಲ್ಲಿ ಪುನರಾವರ್ತನೆಯಾಗಿರುವಂಥ ತಪ್ಪುಗಳಿಂದ, ಪದೇ ಪದೇ ಆಗ್ತಾ ಇರುವಂಥ ತಪ್ಪುಗಳಿಂದ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇರುವಂಥ ಕುರಿತು ಈ ವಿಷಯವನ್ನು ಶೀಘ್ರವಾಗಿ ಮಾನ್ಯ ಸರ್ಕಾರ ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡು ಇದರ ಬಗ್ಗೆ ಕ್ರಮವನ್ನು ವಹಿಸಬೇಕು. ಹಾಗೆ ಇದರಲ್ಲಿ ಲೋಪದೋಷಗಳು ಆಗೋದಕ್ಕೆ ಕಾರಣವಾಗಿರುವಂಥ ಎಲ್ಲ ಅಧಿಕಾರಿಗಳ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕು. ಆ್ಯಂಡ್ ಇನ್ ಕೇಸ್ ಆಫ್ ಈ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಮರು ಪರೀಕ್ಷೆಗೆ ಆದೇಶ ಮಾಡಬೇಕು ಅಂತ ಮಾನ್ಯರು ಈ ಒಂದು ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಸೊ ಇದೆಲ್ಲದರ ಹಿಂದಿರುವಂಥ ಮಾಸ್ಟರ್ ಮೈಂಡ್ ಯಾರು, ಈ ಎಲ್ಲ ವಿಷಯಗಳನ್ನು ಮಾನ್ಯ ಸಾಹಿತಿಗಳಿಗಾಗಿರ್ಬೋದು, ಪ್ರಮುಖವಾದಂಥ ಅಧ್ಯಯನ ಕೇಂದ್ರಗಳಿಗೆ ತಲುಪಿಸ್ತಾ ಇರೋರು ಯಾರು? ಈಗ ಹೋರಾಟ ಅಥವಾ ಇನ್ನೇನೋ ವಿಚಾರ ಬಂದಾಗ ಬೀದಿಗಿಳಿದು ಅಥವಾ ಇನ್ನೇನೋ ಹೋರಾಟ ಮಾಡೋದು ಬೇರೆ, ಬಟ್ ತುಂಬ ಚಾಣಕ್ಯ ನೀತಿಯನ್ನು ಉಪಯೋಗಿಸ್ಕೊಂಡು ತುಂಬ ಕ್ಲೆವರ್ ಆಗಿ ಎಲ್ಲಿ ಏನು ವಿಷಯವನ್ನು ತಲುಪಿಸಿದ್ರೆ ಎಲ್ಲಿಗೆ ಹೋಗುತ್ತೆ ಅನ್ನೋದನ್ನು ಉದ್ದೇಶವಾಗಿಟ್ಕೊಂಡು ಕೆಲಸ ಮಾಡ್ತಾ ಇರೋರು ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಬೆಂಗಳೂರು ಜಿಲ್ಲಾಧ್ಯಕ್ಷರಾಗಿರುವಂಥ ಸಂತೋಷ್ ಮರೂರವರು. ನೀವು ಇವರ ಹೆಸರು ಬಗ್ಗೆ ಕೇಳಿರ್ತೀರ. ನಮ್ಮ ಜ್ಞಾನಭಾರತಿ ವಿಶ್ವವಿದ್ಯಾಲಯ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಹಲವಾರು ವಿದ್ಯಾರ್ಥಿ ಪರ ಹೋರಾಟಗಳನ್ನು ಮಾಡ್ಕೊಂಡು ಬಂದವರು ಆ್ಯಂಡ್ ದಲಿತ ಪರ ಕಾಳಜಿ ಇರೋರು, ಹಲವಾರು ಜನರಿಗೆ ತಮ್ಮ ಹಕ್ಕುಗಳು, ವಿಶೇಷವಾಗಿ ಸಂವಿಧಾನವನ್ನು ತುಂಬ ಉತ್ತಮವಾಗಿ ಬಲ್ಲವರು ಆ್ಯಂಡ್ ಸಂವಿಧಾನಾತ್ಮಕ ವಿಚಾರ ಅಂತ ಬಂದಾಗ, ಬಾಬಾ ಸಾಹೇಬರ ಚಿಂತನೆಗಳು ಅಂತ ಬಂದಾಗ ತುಂಬ ಒಳ್ಳೆಯ ವಿಷಯವನ್ನು ತಿಳ್ಕೊಂಡವರು. ಇವರು ಈ ಎಲ್ಲ ವಿಷಯಗಳನ್ನು ಮುಖ್ಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಾಗಿರ್ಬೋದು ಆ್ಯಂಡ್ ಸಂಬಂಧಪಟ್ಟ ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರಕ್ಕೂ ಕೂಡ ಮುಟ್ಟಿಸಿದ್ದಾರೆ. ಸೊ ಇವರು ಈ ವಿಷಯದಲ್ಲಿ ತೋರ್ತಾ ಇರುವಂಥ ಅತೀವ ಕಾಳಜಿ ತುಂಬ ಶ್ಲಾಘನೀಯವಾದಂಥ ಆ್ಯಂಡ್ ನಮಗೂ ಕೂಡ ಈ ವಿಷಯದ ಬಗ್ಗೆ ತುಂಬ ಖುಷಿ ಇದೆ. ಆ್ಯಂಡ್ ಇದರ ಜೊತೆ ಈ ಒಂದು ವಿಷಯವನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿರುವಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಇದರ ಬಗ್ಗೆ ಶೀಘ್ರವೇ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಅದರ ಜೊತೆ ಸಂತೋಷ್ ಮರೂರವರ ಇನ್ನೊಂದು ಪ್ರಮುಖವಾದ ಕೆಲಸ ಏನು ಮಾಡ್ತಾ ಇದ್ದಾರೆ ಈ ಹೋರಾಟದಲ್ಲಿ ಅಂತಂದರೆ, ಪ್ರತಿ ಜಾತಿ ಮೀನ್ಸ್ ಪಕ್ಷಾತೀತ ಅನ್ನೋದೇ ಪ್ರತಿಯೊಂದು ಪಕ್ಷದ ನಾಯಕರ ಹತ್ರ ಹೋಗಿ ಈ ವಿಷಯದ ಬಗ್ಗೆ, ಈ ಒಂದು ಆಗಿರುವಂಥ ಲೋಪದೋಷದ ಬಗ್ಗೆ ಗಮನಕ್ಕೆ ತಂದು ಅವರ ಬೆಂಬಲವನ್ನು ಕೂಡ ಪಡೀತಾ ಇದ್ದಾರೆ. ಆ್ಯಂಡ್ ಖಂಡಿತವಾಗಿಯೂ ಕೂಡ ಮುಂಬರೋ ಹೋರಾಟದಲ್ಲಿ ನಮಗೆ ಯಶಸ್ಸನ್ನು ಪಡೆಯೋದಕ್ಕೆ ಈ ಎಲ್ಲ ಅಂಶಗಳು ಕೂಡ ಕಾರಣ ಆಗುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಬೆಂಬಲಕ್ಕೆ ನಾವೆಲ್ಲ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಆ್ಯಂಡ್ ಗ್ರಾಮೀಣ ಭಾಗದ ಅಭ್ಯರ್ಥಿಗಳು ಆ್ಯಂಡ್ ಈ ಪರೀಕ್ಷೆಯಲ್ಲಿ ಅನ್ಯಾಯಕ್ಕೆ ಒಳಗಾಗಿರುವ ಎಲ್ಲರೂ ಕೂಡ ಚಿರಋಣಿಯಾಗಿರ್ತೀವಿ. ಆ್ಯಂಡ್ ಮತ್ತೊಮ್ಮೆ ಸಂತೋಷ್ ಮರೂರವ್ರಿಗೂ ಕೂಡ ಧನ್ಯವಾದಗಳು. ಆ್ಯಂಡ್ ಅದರ ಜೊತೆ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ನೇತೃತ್ವವನ್ನು ವಹಿಸಿಕೊಂಡು ಈ ರೀತಿ ಉತ್ತಮವಾದ ಕಾರ್ಯಗಳನ್ನು ಮಾಡ್ತಾ ಇರೋದಕ್ಕೆ ನಾವೆಲ್ಲ ವಿದ್ಯಾರ್ಥಿ ಸಂಘಟನೆಯವರು ಕೂಡ ನಿಮಗೆ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.